ಹಾಯ್ ಹಲೋ ನಮಸ್ಕಾರ, welcome back to Sakshi kitchens and vlogs. ಇದು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಈ ವಿಡಿಯೋದಲ್ಲಿ ಇವತ್ತು ನಾನು ಚೌಳಿಕಾಯಿ ಅಥವಾ ಗೌರಿಕಾಯಿನ ಬಳಸ್ಕೊಂಡು ಚಿಪ್ಸ್ನ ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅದಲ್ಲದೆ ಬೆಲ್ಲ ಹಾಕಿಬಿಟ್ಟು ಮಸಾಲ ಟೀನ ಯಾವ ಥರ ಮಾಡೋದು ಅಂತಲೂ ಸಹ ತೋರಿಸ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಎಲ್ಲಿನೂ ಸಹ ಸ್ಕಿಪ್ ಮಾಡ್ದೇನೆ ಪೂರ್ತಿಯಾಗಿ ನೋಡಿ. ಇನ್ ಕೇಸ್ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮದೊಂದು ಸಬ್ಸ್ಕ್ರೈಬು ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಶುಕ್ರವಾರ ಸಂಜೆಯಿಂದ ನಾನು ಲಾಗ್ನ ಇವತ್ತು ಶುರು ಮಾಡಿದ್ದೀನಿ. ಇನ್ನು ಶುಕ್ರವಾರ ಬೆಳಗ್ಗೆ ಎಲ್ಲ ಅಡುಗೆ ಮಾಡಿರೋದು ಹಾಗೆ ಇತ್ತು, ಮಧ್ಯಾಹ್ನಕ್ಕೂ ಆಗಿತ್ತು, ಹಾಗೆ ಸಂಜೆಗೂ ಸಹ ಆಗುವಷ್ಟಿತ್ತು. ಇನ್ನು ಮತ್ತೆ ಅಡುಗೆ ಮಾಡಿದರೆ ಮತ್ತೆ ನಾಳೆಗೆ ಮಿಕ್ಕೊಂಬಿಡುತ್ತೆ ಅಂತ ಅಡುಗೆ ಏನು ಮಾಡೋದಕ್ಕೆ ಹೋಗಲಿಲ್ಲ. ಹಾಗೆ ಮನೇಲಿ ಒಂದು ಸ್ವಲ್ಪ ಮಂಡಕ್ಕಿ ಇದ್ವು, ಅಂದರೆ ಪೂರಿ ಇದ್ವು, ಅದರದ್ದು ಒಗ್ಗರಣೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇಲ್ಲಿ ರೆಡಿ ಮಾಡ್ಕೊತಾ ಇದ್ದೀವಿ. ಅಂದರೆ ಗಿರ್ಮಿಟ್ ಅಂತೀವಲ್ವ, ಆ ಗಿರ್ಮಿಟ್ನ ಮಾಡ್ಕೊಂಡು ತಿಂದರೆ ಆಯಿತು. ಅದ್ರ ಜೊತೆಗೆ ಒಂದು ಸ್ವಲ್ಪ ಟೀನು ಸಹ ಮಾಡ್ಕೊಳ್ಳೋಣ ಅಂತೇಳಿ ಅದಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ.
ಇನ್ನು ಇಲ್ಲಿ ಗಿರ್ಮಿಟ್ಟೆಲ್ಲ ಮಾಡಿದ ಮೇಲೆ ಟೀ ಇರಲೇಬೇಕಲ್ವ, ಹಾಗಾಗಿ ಇವತ್ತು ಮಸಾಲ ಟೀನ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಅದರಲ್ಲೂ ಸಕ್ಕರೆ ಹಾಕ್ತೀನಿ, ಬೆಲ್ಲ ಹಾಕ್ಬಿಟ್ಟು ಇವತ್ತು ಮಸಾಲ ಬೆಲ್ಲದ ಟೀ ಮಾಡೋಣ ಅಂತ ಅಂದ್ಕೊಂಡು ಟೀನ ಮಾಡ್ಕೊತಿದ್ದೀನಿ. ಹಾಗೆ ಇಲ್ಲಿ ಮೊದಲಿಗೆ ಹಾಲನ್ನ ಕಾಯಿಸ್ಕೊಂಡಿದ್ದೆ. ಹಾಲನ್ನ ಕಾಯಿಸ್ಕೊಂಡು ಒಂದು ಕಪ್ಪು ಹಾಲಿಗೆ ಒಂದು ಕಪ್ ಆಗೋಷ್ಟು ನೀರನ್ನು ಸೇರಿಸ್ಕೊಂಡು ಅದಕ್ಕೆ ಎರಡು ಸ್ಪೂನ್ ಆಗೋಷ್ಟು ಟೀ ಪುಡಿನ ಹಾಕ್ಕೊತ ಇದ್ದೀನಿ. ಹಾಗೆ ನಿಮಗೆ ಸಿಹಿ ಎಷ್ಟು ಬೇಕು ನೋಡಿಬಿಟ್ಟು ನೀವು ಬೆಲ್ಲನ ಸೇರಿಸ್ಕೊಳ್ಳಿ. ನಾನಿಲ್ಲಿ ಒಂದು ಎರಡು ಸ್ಪೂನ್ ಆಗೋಷ್ಟು ಬೆಲ್ಲನ ಸೇರಿಸ್ಕೊತ ಇದ್ದೀನಿ ಅಷ್ಟೇ. ಜಾಸ್ತಿ ಸ್ವೀಟ್ ಆದರೆ ಅಷ್ಟಾಗಿ ಕುಡಿಯೋದಕ್ಕೆ ಇಷ್ಟ ಆಗಲ್ಲ ಅಂತೇಳಿ ನಾನು ಎರಡು ಸ್ಪೂನ್ ಆಗೋಷ್ಟು ಸೇರಿಸ್ಕೊತಾ ಇದ್ದೀನಿ. ಇನ್ನು ಇದ್ರ ಜೊತೆಗೇ ಜಜ್ಜಿಟ್ಕೊಂಡಿರುವಂತಹ ಶುಂಠಿ ಹಾಗೆ ಎರಡು ಏಲಕ್ಕಿನ ಸೇರಿಸ್ಕೊತಾ ಇದ್ದೀನಿ. ಅದೆರಡನ್ನೂ ಹಾಕ್ಬಿಟ್ಟು ನೀಟಾಗಿ ಕುದಿಸ್ಕೋಬೇಕಾಗತ್ತೆ. ಇನ್ನು ಬೆಲ್ಲದ ಟೀ ಮಾಡುವಾಗ ಹಾಲು ಒಡೆದೋಗ್ಬಿಡುತ್ತೆ ಅಂತ ನಮ್ಮಮ್ಮನೂ ಸಹ ಹೇಳ್ತಾಯಿದ್ರು. ಹಾಗೆ ನನಗೆ ಒಂದಿಬ್ಬರು ಸಹ ಹೇಳಿದರು, ನೀವು ಯಾವ ಥರ ಮಾಡ್ತೀರಾ ಬೆಲ್ಲದ ಟೀನ ಅಂತ ಹೇಳ್ಬಿಟ್ಟು. ಹಾಗಾಗಿ ಇವತ್ತು ಈ ರೆಸಿಪಿನ ನಾನು ಮಾಡ್ತಾಯಿದ್ದೀನಿ. ಇನ್ನು ನಾವು ತೊಗೊಳ್ಳೋಂತಹ ಬೆಲ್ಲ ಯಾವ ಥರ ಇರಬೇಕು ಅಂದರೆ ಉಂಡೆ ಬೆಲ್ಲ ಅಂತ ಹೇಳ್ತೀವಿ ನೋಡಿ, ಅದನ್ನು ತೊಗೊಳ್ಳಿ. ಅದರಲ್ಲಿ ಉಪ್ಪಿನಂಶ ಅಷ್ಟಾಗಿ ಇರೋದಿಲ್ಲ. ನಾವೇನಾದರೂ ಅಚ್ಚು ಬೆಲ್ಲ ತೊಗೊಂಡ್ರೆ ಅದರಲ್ಲಿ ಉಪ್ಪಿನಂಶ ಇರುತ್ತೆ, ಅದನ್ನು ಹಾಲಿಗೆ ಹಾಕಿದ ತಕ್ಷಣ ಒಡೆದೋಗ್ಬಿಡುತ್ತೆ. ಹಾಗಾಗಿ ನಾವು ಬೆಲ್ಲನ ತೊಗೊಳ್ಳುವಾಗ ನೋಡಿಬಿಟ್ಟು ತೊಗೋಬೇಕಾಗತ್ತೆ. ಇನ್ನು ಇಲ್ಲಿ ಟೀನ ನೀಟಾಗಿ ಕುದಿಸ್ಕೊತಾ ಇದ್ದೀನಿ. ಒಂದು ಐದರಿಂದ ಹತ್ತು ನಿಮಿಷನಾದರೂ ನೀವು ಈ ಟೀನ ಕುದಿಸ್ಕೊಳ್ಳಿ. ಹಾಗೆ ನೋಡಿ ಇವಾಗ ಟೀನು ಸಹ ರೆಡಿ ಆಯಿತು. ಈ ಶುಂಠಿ ಏಲಕ್ಕಿ ಹಾಕಿರ್ತೀವಲ್ವ, ಟೀದು ಪರಿಮಳ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ. ಇನ್ನು ಇದನ್ನು ಶೋಧಿಸ್ಕೊಂಡ್ಬಿಡ್ತೀನಿ. ಸಖತ್ ಟೇಸ್ಟಿಯಾಗಿರುತ್ತೆ ಬೆಲ್ಲದ ಟೀ ಮಾತ್ರ. ಒಂದ್ಸರಿ ಮಾಡಿಲ್ಲ ಅಂದರೆ ಮನೇಲಿ ಬೆಲ್ಲ ಹಾಕ್ಬಿಟ್ಟು ಟೀನ ಮಾಡ್ಕೊಂಡು ಕುಡೀರಿ, ಇದ್ರದ್ದು ಫಿದಾ ಆಗೋಗ್ತೀರಾ. ಪದೇ ಪದೇ ಇದೇ ಟೀನ ಮಾಡ್ಕೊತೀರಾ ಹೊರತಾಗಿ ನೀವು ಸಕ್ಕರೆನ ಹಾಕ್ಬಿಟ್ಟು ಟೀನ ಮಾಡೋದೇ ಮರ್ತೋಗ್ಬಿಡ್ತೀರಾ. ಯಾರಿಗೆಲ್ಲ ಈ ಥರ ಗಿರ್ಮಿಟ್ಟು ಟೀ ಅಂದರೆ ಇಷ್ಟ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಇನ್ನು ಸಂಜೆ ಇವತ್ತು ಹೋಲಿ ಆಗಿರೋದ್ರಿಂದ ನನ್ನ ಮಗ ಸ್ಕೂಲಿಂದ ಬಂದ ತಕ್ಷಣವೇ ಫ್ರೆಂಡ್ಸ್ ಜೊತೆಗೆ ಹೋಲಿ ಆಡೋದಕ್ಕೆ ಹೋಗಿದ್ದ. ಇನ್ನು ನೋಡಿ ಅವನು ಸಹ ಬಂದಿದ್ದಾನೆ, ಯಾವ ಯಾವ ಅವತಾರದಲ್ಲಿ ಬಂದಿದ್ದಾನೆ ಅಂತ ನೋಡಿ. ಸಾಮಾನ್ಯವಾಗಿ ನಾನು ಕೆಳಗಡೆ ಕಳಿಸೋದಿಲ್ಲ. ಇವತ್ತು ಸ್ಕೂಲಿಂದ ಬರುವಾಗಲೇ ಫ್ರೆಂಡಿಗೆ ಏನೋ ಹೇಳಿದ್ನಂತೆ, ನಮ್ಮ ಮನೆಗೆ ಬಾ, ನಮ್ಮ ಅಮ್ಮನ ಹತ್ರ ಹೇಳು ಹೋಲಿ ಆಡೋಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳು, ಆವಾಗ ಕಳಿಸ್ತಾರೆ ನಮ್ಮಮ್ಮ ಅಂತ ಹೇಳ್ಬಿಟ್ಟು ಹೇಳಿದ್ನಂತೆ. ಹಾಗಾಗಿ ಅವ್ನ ಫ್ರೆಂಡ್ಸ್ ಸುಮಾರು ಒಂದು ನಾಲ್ಕರಿಂದ ಐದು ಜನ ಬಂದು ಕರ್ಕೊಂಡು ಹೋಗಿದ್ದಾಯ್ತು ಇವತ್ತು. ನಾನು ಜಾಸ್ತಿ ಅವ್ರನ್ನ ಕೆಳಗಡೆ ಬಿಡೋದಕ್ಕೆ ಬಿಡೋದಕ್ಕೆ ಹೋಗಲ್ಲ. ಇವಾಗಿನ ಏಜ್ ಯಾವ ಥರ ಅಂದರೆ ಒಳ್ಳೆಯದನ್ನು ಸಹ ಬೇಗನೆ ಕಲ್ತು ಬಿಡ್ತಾರೆ, ಹಾಗೆ ಕೆಟ್ಟದನ್ನು ಸಹ ಬೇಗನೆ ಕಲ್ತು ಬಿಡ್ತಾರೆ. ಹಾಗಾಗಿ ಆದಷ್ಟು ಈ ವಯಸ್ಸಲ್ಲಿ ನಾವು ಮಕ್ಕಳನ್ನು ತುಂಬ ಕೇರ್ಫುಲ್ಲಾಗಿ ನೋಡ್ಕೋಬೇಕಾಗತ್ತೆ. ಇನ್ನು ಅದಾದ ನಂತರ ತರಕಾರಿನೂ ಸಹ ಖಾಲಿಯಾಗಿತ್ತು, ಒಂದು ಸ್ವಲ್ಪ ತರಕಾರಿನೂ ಸಹ ತೊಗೊಂಡು ಬಂದಿದ್ದಾಯಿತು. ಅಂದರೆ ಜಾಸ್ತಿ ಏನು ತೊಗೊಂಬರೋ ಅಂತಹ ಅಗತ್ಯತೆ ಇರಲಿಲ್ಲ. ಮೆಂತ್ಯ ಸೊಪ್ಪು ಹಾಗೆ ಸೌತೆಕಾಯಿ, ಕ್ಯಾರೆಟು, ಮೂಲಂಗಿ ಬೇಕಾಗಿತ್ತು, ಅದನ್ನು ಸಹ ತೊಗೊಂಡು ಬಂದೆ. ಇನ್ನು ಹಾಗೆ ಸ್ಕೂಲಲ್ಲಿ ಏನೋ ಗ್ರೂಪ್ ಫೋಟೋ ಕೊಟ್ಟಿದ್ರಂತೆ, ಅದನ್ನು ತೊಗೊಂಡ್ಬಂದು ತೋರಿಸ್ತಾ ಇದ್ದಾಳೆ. ಹಾಗೆ ಅವಳಿಗೇನೋ ಸ್ನ್ಯಾಕ್ಸ್ ಬೇಕಾಗಿತ್ತಂತೆ, ಅಂದರೆ ನಾಳೆ ಸ್ಕೂಲಲ್ಲಿ ಎಲ್ಲರೂ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಸ್ನ್ಯಾಕ್ಸ್ ಪಾರ್ಟಿ ಮಾಡೋಣ ಅಂತ ಏನೋ ಮ್ಯಾಮ್ ಹೇಳಿದ್ರಂತೆ. ಹಾಗಾಗಿ ಇಲ್ಲಿ ನನಗೆ ಸ್ನ್ಯಾಕ್ಸ್ ಮಾಡಿಕೊಡು ಏನಾದರೂ ಅಂತ ಕೇಳ್ತಾ ಇದ್ರು. ಅಂದರೆ ಇನ್ನು ನಾಲ್ಕನೇ ಕ್ಲಾಸ್ ಮುಗಿದ ಮೇಲೆ ಇನ್ನು ಐದನೇ ಕ್ಲಾಸಿಗೆ ಹೋಗ್ತಾರೆ. ಇವಾಗಿರೋಂತಹ ಮಿಸ್ಸು ಐದನೇ ಕ್ಲಾಸಿಗೆ ಬರೀ ಸಬ್ಜೆಕ್ಟ್ ವೈಸಲ್ಲಿ ಬರ್ತಾರಲ್ವ, ಆ ಟೈಮಲ್ಲಿ ಬರ್ತಾರೆ ಅಂತ ಹೇಳ್ಬಿಟ್ಟು ಇವತ್ತು ಕೇಳ್ತಾ ಇದ್ಲು. ಹಾಗಾಗಿ ಹೇಗಿದ್ರು ಗೋರಿಕಾಯಿ ತೊಗೊಂಡು ಬಂದಿದ್ದೆ. ಗೋರಿಕಾಯಿನ ಹಾಕಿಬಿಟ್ಟು ಚಿಪ್ಸ್ ಮಾಡಿಕೊಡೋಣ, ತುಂಬ ಚೆನ್ನಾಗಿರುತ್ತಲ್ಲ ಅಂತೇಳಿ ಇಲ್ಲಿ ಗೋರಿಕಾಯಿನ ನೀಟಾಗಿ ಕಟ್ ಮಾಡಿ ಒರೆಸ್ಕೊಂಡು ಇಟ್ಕೊತಾ ಇದ್ದೀನಿ. ಹಾಗೆ ಇದನ್ನು ಯಾವ ಥರ ಮಾಡಿದ್ದೀನಿ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಎಲ್ಲೂ ವೀಡಿಯೋನ ಸ್ಕಿಪ್ ಮಾಡ್ದೇನೆ ಪೂರ್ತಿಯಾಗಿ ವೀಡಿಯೋನ ನೋಡಿ. ಹಾಗೆ ನಮ್ಮನೇಲಿ ಏನಂದರೆ ನನ್ನ ಮಗಳು ಅವಳಿಗೆ ಇಷ್ಟ ಬಂದಿರೋದು ಏನಾದರೂ ಸ್ನ್ಯಾಕ್ಸು ಅಥವಾ ಇಷ್ಟ ಆಗಿರೋಂತಹ ಅಡುಗೆ ಏನಾದರೂ ಮಾಡ್ತಾಯಿದ್ರೆ ನಾನು ಹೇಳಿರುವಂತಹ ಕೆಲಸಗಳೆಲ್ಲ ಮುಗಿಸ್ಕೊಟ್ಬಿಡ್ತಾಳೆ. ಅಂದರೆ ಇವತ್ತು ಇಷ್ಟು ಲೆಸನ್ ಓದಬೇಕು ಅಂದರೆ ಅಷ್ಟು ಲೆಸನೆಲ್ಲ ಓದಿ ಒಪ್ಪಿಸ್ಬಿಡ್ತಾಳೆ. ಇಷ್ಟು ಹೋಮ್ವರ್ಕ್ ಮಾಡಬೇಕು ಅಂದರೆ ಅಷ್ಟು ಹೋಮ್ವರ್ಕೆಲ್ಲ ಮಾಡಿರ್ತಾಳೆ. ಅಥವಾ ನನಗೆ ಆ ಕೆಲಸ ಮಾಡಿಕೊಡು ಈ ಕೆಲಸ ಮಾಡು ಅಂದರೆ ಮಾಡಿಕೊಡ್ತಾ ಇರ್ತಾಳೆ. ಅಂದರೆ ಅವಳಿಗೆ ಇಷ್ಟ ಆಗಿರೋಂತಹ ಅಡುಗೆಗಳನ್ನ ಮಾಡ್ತಾ ಇರ್ತೀನಲ್ವ ಆ ಟೈಮಲ್ಲಿ ಮಾತ್ರ. ಇನ್ನು ಮಿಕ್ಕಿರೋಂತಹ ಟೈಮಲ್ಲಿ ಮಾಡು ಅಂದರೆ ಮಾಡೋದಕ್ಕೆ ಹೋಗೋದೇ ಇಲ್ಲ ಅವಳು. ನಿಮ್ಮನೆ ಮಕ್ಕಳು ಇದೇ ಥರ ಮಾಡ್ತಾರಾ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಆದರೆ ನನ್ನ ಮಗ ಮಾತ್ರ ಆಗಿಲ್ಲ, ಅವನಿಗೆ ಇಷ್ಟ ಆಗಿದ್ದಾದರೂ ಮಾಡಲಿ, ಇಷ್ಟ ಆಗದಿರೋದಾದರೂ ಮಾಡಲಿ, ಅವ್ನ ಕ ಅವ್ನ ಕೆಲಸ ಏನು ಅದನ್ನು ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ತಾನೆ. ಇವಳು ನನ್ನ ಮಗಳು ಒಂದು ಸ್ವಲ್ಪ ತರಲೇನೇ, ಅವಳಿಗೆ ಇಷ್ಟ ಇರೋದು ಮಾತ್ರ ಮಾಡಿದರೆ ಆವತ್ತಿನ ದಿನ ಮಾತ್ರ ಅಡುಗೆ ಮನೆಯಲ್ಲೇ ಇರ್ತಾಳೆ. ಹಾಗೆ ನಾನು ಹೇಳಿರುವಂತಹ ಕೆಲಸಗಳನ್ನೇ ಮಾಡ್ತಾ ಇರ್ತಾಳೆ. ಇನ್ನು ಇಲ್ಲಿ ಗೋರಿಕಾಯಿ ಚಿಪ್ಸ್ನ ಯಾವ ಥರ ಮಾಡಿದ್ದೀನಿ ಮಾಡ್ತಾಯಿದ್ದೀನಿ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೀನಿ ನೋಡಿ. ಮೊದಲಿಗೆ ಗೋರಿಕಾಯಿನ ದಿಂಡಿರುತ್ತಲ್ವ, ಮುಂದೆ ಇದು ತುದಿಯೆಲ್ಲ, ಅದನ್ನು ಕಟ್ ಮಾಡಿಕೊಂಡು ಈ ಥರ ಮಧ್ಯದಲ್ಲಿ ಕಟ್ ಮಾಡ್ಕೋಬೇಕಾಗತ್ತೆ. ಎರಡು ಭಾಗ ಮಾಡಿ ಈ ಥರ ಮಾಡೋದ್ರಿಂದ ತೆಳುವಾಗುತ್ತಲ್ವ, ಆವಾಗ ನಾವು ಎಣ್ಣೆಲಿ ಕರಿಯುವಾಗ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ. ಹಾಗಾಗಿ ಆದಷ್ಟು ಒಂದು ಸ್ವಲ್ಪ ಎಳೆದು ಅಥವಾ ಮೀಡಿಯಮ್ ಸೈಜ್ ಇರುತ್ತಲ್ವ ಆ ಥರದ್ದು ತೊಗೊಳ್ಳಿ. ಬೀಜದ ಬಲ್ತಿರೋಂತಹದನ್ನ ತೊಗೊಳೋದಕ್ಕೆ ಹೋಗಬೇಡಿ, ಆವಾಗ ತಿನ್ನುವಾಗ ನಾರು ನಾರು ಬರ್ತಾ ಇರುತ್ತೆ. ಹಾಗಾಗಿ ಇನ್ನು ಇಲ್ಲಿ ಇದೇ ಥರನೇ ಎಲ್ಲ ಗೋರಿಕಾಯಿ ಅಥವಾ ಚೌಳಿಕಾಯಿನ ಅದೇ ಥರನೇ ನಾನು ಕಟ್ ಮಾಡಿಕೊಂಡು ತೊಗೊಂಬರ್ತೀನಿ. ಇವಾಗ ನೋಡ್ತಾ ಇರ್ಬೋದು ನೀವು, ಇಲ್ಲಿ ನಾನು ಕಟ್ ಮಾಡ್ಕೊಂಡು ತೊಗೊಂಬಂದಿದ್ದೀನಿ. ಇದಕ್ಕೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಖಾರಕ್ಕೆ ಅನುಗುಣವಾಗಿ ಅಚ್ಚ ಖಾರದ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಅದ್ರ ಜೊತೆಗೆ ಇಲ್ಲಿ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಕಾಲ ನಮಕ್ನ ಸೇರಿಸ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಒಂದು ಸ್ಪೂನ್ ಆಗುವಷ್ಟು ಚಾಟ್ ಮಸಾಲ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದು ಕಾಲು ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಒಂದೆರಡರಿಂದ ಮೂರು ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟು, ಹಾಗೆ ಎರಡು ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟು, ಒಂದು ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ನ ಸೇರಿಸ್ಕೊತಿದ್ದೀನಿ. ನಾನಿಲ್ಲಿ ಕಾರ್ನ್ಫ್ಲೋರ್ ಪ್ರಮಾಣನ ಕಡಿಮೆ ಮಾಡ್ಕೊಂಡಿದ್ದೀನಿ. ನೀವು ಬೇಕಾದರೆ ಮೂರನ್ನೂ ಸಹ ಸಮ ಪ್ರಮಾಣದಲ್ಲಿ ಹಾಕೋಬೋದು. ನಾನಿಲ್ಲಿ ಕಡಲೆ ಹಿಟ್ಟು ಮೂರು ಸ್ಪೂನು, ಅಕ್ಕಿ ಹಿಟ್ಟು ಎರಡು ಸ್ಪೂನು, ಕಾರ್ನ್ಫ್ಲೋರ್ ಒಂದು ಸ್ಪೂನ್ ಮಾತ್ರ ಹಾಕ್ಕೊಂಡಿದ್ದೀನಿ. ಇನ್ನು ಇದನ್ನು ಹಾಗೆ ಫಸ್ಟಿಗೆ ಡ್ರೈ ಆಗಿಯೇ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಅದಾದ ನಂತರ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಾವೇನು ಹಿಟ್ಟು ಹಾಕಿದ್ದೀವಲ್ವ, ಅದು ನೀಟಾಗಿ ಚೌಳಿಕಾಯಿಗೆ ಕೋಟ್ ಆಗಬೇಕು. ಆ ಥರ ಇದನ್ನು ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಿಮಗೆ ತೋರಿಸ್ತಿದ್ದೀನಿ ನೋಡಿ ನಾನಿಲ್ಲಿ. ಹಾಗಂತ ಜಾಸ್ತಿನೇ ನೀರನ್ನ ಹಾಕೊಳ್ಳೋದಕ್ಕೆ ಹೋಗ್ಬಿಡಿ, ಒಂದು ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಒಂದೇ ಸರಿ ಜಾಸ್ತಿ ನೀರು ಹಾಕ್ಕೊಂಡ್ಬಿಟ್ಟಾಗ ನಾವು ಮಾಡ್ಕೊಳ್ಳೋವಂತಹ ಚಿಪ್ಸ್ ಬ್ಯಾಟರ್ ಏನಿದೆ ಅಲ್ವಾ, ಪೂರ್ತಿಯಾಗಿ ತೆಳುವಾಗ್ಬಿಡುತ್ತೆ. ಮತ್ತೆ ಅದಕ್ಕೆ ಹಿಟ್ಟು ಹಾಕಬೇಕಾಗುತ್ತೆ, ಮತ್ತು ಗೋರಿಕಾಯಿನ ಹಾಕಬೇಕಾಗುತ್ತೆ. ಹಾಗಾಗಿ ಕಲಸುವಾಗಲೇ ಸ್ವಲ್ಪ ನೀರನ್ನ ಕಡಿಮೆನ ಹಾಕ್ಕೊಂಡು ಕಲಿಸ್ಕೊಳ್ಳಿ. ಇನ್ನು ಇಲ್ಲಿ ನಾನು ನೀಟಾಗಿ ಕಲಿಸ್ಕೊಂಡು ಸಹ ತೊಗೊಂಡು ಬಂದಿದ್ದೀನಿ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಯಾವ ಥರ ಕಲಿಸಿದ್ದೀನಿ ಅಂತ. ಈ ಥರ ಇದ್ದರೆ ಸಾಕಾಗುತ್ತೆ. ಇನ್ನು ಇದನ್ನೆಲ್ಲ ನಾನು ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಎಣ್ಣೆನೂ ಸಹ ಬಿಸಿಗಿಟ್ಟಿದ್ದೆ. ಎಣ್ಣೆನೂ ಸಹ ಇವಾಗ ಬಿಸಿಯಾಗಿದೆ. ಇದನ್ನೆಲ್ಲ ಡೀಪ್ ಫ್ರೈ ಮಾಡ್ಕೊಂಬಿಡೋಣ. ಎಣ್ಣೆ ಯಾವ ಥರ ಬಿಸಿಯಾಗಿರಬೇಕು ಅಂದರೆ ಪೂರ್ತಿಯಾಗಿ ಹೀಟಾಗಿರಬೇಕು. ಅಂದರೆ ನಾವು ಹಾಕಿದ ತಕ್ಷಣವೇ ಚೌಳಿಕಾಯಿ ಅನ್ನೋದು ಬೇಗನೆ ಫ್ರೈ ಆಗುತ್ತೆ. ಹಾಗಾಗಿ ಯಾಕಂದರೆ ತೆಳುವಾಗಿರುತ್ತೆ ನೋಡಿ, ನಾವು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಬೇಯಿಸ್ತೀವಿ ಅಂದರೆ ಬೇಗನೆ ಫ್ರೈ ಆಗೋದಿಲ್ಲ. ಹಾಗಾಗಿ ಹೈ ಫ್ಲೇಮಲ್ಲಿನೇ ಪೂರ್ತಿ ಎಣ್ಣೆ ಹೀಟ್ ಮಾಡಿಕೊಂಡು ನೀವು ಇದನ್ನು ಫ್ರೈ ಮಾಡ್ಕೊಳ್ಳಿ, ಬೇಗನೆ ಆಗಿಬಿಡುತ್ತೆ. ನಾನು ಇದನ್ನು ಮಾಡೋ ಟೈಮು ಏಳು ಮುಕ್ಕಾಲಾಗಿತ್ತು. ಕರೆಕ್ಟಾಗಿ ಎಂಟು ಕಾಲನ್ನಷ್ಟರಲ್ಲಿ ಈ ರೆಸಿಪಿನ ನಾನು ಇವತ್ತು ಮಾಡಿಬಿಟ್ಟೆ. ಅಂದರೆ ಅವಳು ಲಾಸ್ಟ್ ಮೂಮೆಂಟಲ್ಲಿ ಹೇಳಿದ್ದು ನನಗೆ, ಎರಡು ದಿನ ಆಗಿತ್ತಂತೆ, ಅವಳು ನೆನಪಿರ್ಲಿಲ್ವಂತೆ ಸ್ನ್ಯಾಕ್ಸ್ ತೊಗೊಂಡು ಹೋಗಬೇಕು ಅನ್ನೋದು. ಇವತ್ತು ಮತ್ತೆ ಒಂದ್ಸರಿ ಸ್ಕೂಲಲ್ಲಿ ನೆನಪು ಮಾಡಿದಾಗ ಬಂದುಬಿಟ್ಟು ಹೇಳಿದ್ಲು. ಹಾಗಾಗಿ ಇನ್ನು ತಟ್ಟನೆ ಬಂದಿರೋದು ನನಗೆ ಇವತ್ತು ಈ ಚಿಪ್ಸ್ನೇ ಮಾಡಿ ಕಳ್ಸೋಣ ಅಂತ ಹೇಳ್ಬಿಟ್ಟು ಇವತ್ತು ಮಾಡ್ತಿದ್ದೀನಿ. ಅವಳೆಲ್ಲ ಅಂಗಡಿಯಿಂದ ತೊಗೊಂಬಂದು ಕೊಡಮ್ಮ ಅಂತಂದ್ಲು. ನಾನು ಬೇಡ, ಮನೆಯಲ್ಲೇ ಹೆಲ್ದಿಯಾಗಿ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಇವತ್ತು ಈ ಚಿಪ್ಸ್ನ ಮಾಡಿಕೊಟ್ಟಿದ್ದಾಯಿತು. ಇನ್ನು ಇಲ್ಲಿ ನಾವು ಚೌಳಿಕಾಯಿನ ಹಾಕಿದ ತಕ್ಷಣವೇ ಸ್ಪೂನಿಂದ ನಾವು ಅದನ್ನು ಸೌಟಿಂದ ನಾವು ಅದನ್ನು ತಿರುಗಿಸಿ ಹಾಕೋಕೆ ಹೋಗ್ಬಾರ್ದು, ಅದು ನೀಟಾಗಿ ಫ್ರೈ ಆಗಬೇಕು. ಅಂದರೆ ನಾವು ಎಣ್ಣೆಲಿ ಹಾಕಿದಾಗ ಎಣ್ಣೆಲಿ ಬಬಲ್ಸ್ ಬರ್ತಿರುತ್ತಲ್ವ, ಅದು ಪೂರ್ತಿಯಾಗಿ ತಣ್ಣಗಾದ್ಮೇಲೆ ನಾವು ಅದನ್ನು ತಿರುಗಿಸ್ಬಿಟ್ಟು ಹಾಕಬೇಕಾಗತ್ತೆ. ನೋಡ್ತಾ ಇರ್ಬೋದು ನೀವು ಯಾವ ಥರ ಫ್ರೈ ಆಗಿದೆ ಅಂತ ಹೇಳ್ಬಿಟ್ಟು. ಇದನ್ನು ನಾವು ಈ ಥರ ಇರುವಾಗಲೇ ತೆಗೆದ್ಬಿಟ್ರೆ ನಾವು ಎಣ್ಣೆಯಿಂದ ತೆಗೆದ್ಮೇಲೆ ಮೆತ್ತಗಾಗುವಂತಹ ಚಾನ್ಸಸ್ ಇರುತ್ತೆ. ಹಾಗಾಗಿ ಚೌಳಿಕಾಯಿ ಕಲರ್ ಏನಿರುತ್ತಲ್ವ ಅದೊಂದು ಸ್ವಲ್ಪ ಚೇಂಜ್ ಆಗಬೇಕು. ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡ್ತಾ ಇರ್ಬೋದು ನೀವು ಇಲ್ಲಿ ನಾನು ಯಾವ ಥರ ಫ್ರೈ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು. ಈ ಥರ ಫ್ರೈ ಮಾಡ್ಕೊಂಡ್ರೆ ಸಖತ್ ಟೇಸ್ಟಿಯಾಗಿರುವಂತಹ ಚೌಳಿಕಾಯಿ ಚಿಪ್ಸ್ ರೆಡಿ ಆಯಿತು ಅಂತ. ಇನ್ನು ಇದೇ ಥರ ನಾನು ಮಿಕ್ಕೊಂಡಿರುವಂತಹ ಎಲ್ಲ ಚೌಳಿಕಾಯಿನೂ ಡೀಪ್ ಫ್ರೈ ಮಾಡಿಕೊಂಡು ತೊಗೊಂಬಂದ್ಬಿಡ್ತೀನಿ. ಇನ್ನು ನಾನು ಇಲ್ಲಿ ನಾನೆಲ್ಲ ಚೌಳಿಕಾಯಿನೂ ಡೀಪ್ ಫ್ರೈ ಮಾಡಿಕೊಂಡು ತೊಗೊಂಬಂದಿದ್ದೀನಿ. ಇನ್ನು ಇಲ್ಲಿ ಮತ್ತೆ ಒಂದು ಬೌಲ್ ತೊಗೊಂಡಿದ್ದೀನಿ. ಆ ಬೌಲಿಗೆ ನಾವು ಏನು ಫ್ರೈ ಮಾಡಿ ಇಟ್ಟಿದ್ವಲ್ವ ಚೌಳಿಕಾಯಿ ಚಿಪ್ಸ್ನ, ಅದನ್ನು ಹಾಕ್ಕೊತಾ ಇದ್ದೀನಿ. ಅದನ್ನು ಹಾಕ್ಕೊಂಡು ಮೇಲ್ಗಡೆ ಇನ್ನೊಂದು ಸ್ವಲ್ಪ ಕಾಲ ನಮಕ್ನ ಸ್ಪ್ರಿಂಕಲ್ ಮಾಡ್ಕೊತಾ ಇದ್ದೀನಿ. ಹಾಗೆ ಅಚ್ಚ ಖಾರದ ಪುಡಿನೂ ಸಹ ಸ್ಪ್ರಿಂಕಲ್ ಮಾಡ್ಕೊತಾ ಇದ್ದೀನಿ. ಚಾಟ್ ಮಸಾಲನೂ ಸಹ ಸ್ಪ್ರಿಂಕಲ್ ಮಾಡ್ಕೊತಾ ಇದ್ದೀನಿ. ಏನಕ್ಕೆ ಅಂದರೆ ನಾವು ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಿದಾಗ ಉಪ್ಪು ಸಹ ಕಡಿಮೆ ಆಗಿರುತ್ತೆ, ಹಾಗೆ ಖಾರನೂ ಸಹ ಕಡಿಮೆ ಆಗಿರುತ್ತೆ. ಹಾಗಾಗಿ ಇಲ್ಲಿ ಮೇಲ್ಗಡೆ ಇನ್ನೊಂದು ಸ್ವಲ್ಪ ಈ ಥರ ಹಾಕ್ಬಿಟ್ಟು ಟಾಸ್ ಮಾಡಿ ಇಟ್ಕೊಂಡ್ಬಿಟ್ರೆ ಸಖತ್ ಟೇಸ್ಟಿಯಾಗಿರುವಂತಹ ಚೌಳಿಕಾಯಿ ಚಿಪ್ಸು ರೆಡಿ ಆಯಿತು ಅಂತಲೇ.
ಪಾರ್ಟಿಯಲ್ಲಿ ಏನಾದರೂ ಮಾಡಬೇಕಾದ್ರೆ ಈ ಥರ ಚಿಪ್ಸ್ನ ಮಾಡಿಕೊಡಿ ಮಕ್ಕಳಿಗೆ, ಹೆಲ್ತಿಯಾಗೂ ಸಹ ಇರುತ್ತೆ, ಹೈಜಿನಿಕ್ಕಾಗಿ ಮನೆಯಲ್ಲೂ ಸಹ ಮಾಡ್ಬೋದು. ಈ ಅಂಗಡಿಯಲ್ಲೆಲ್ಲ ತೊಗೊಂಬಂದಾಗ ಅವರು ಪ್ಯಾಕೆಟಲ್ಲಿ ಹಾಕಿಟ್ಟಿರ್ತಾರೆ, ಯಾವಾಗ ಮಾಡಿಟ್ಟಿರ್ತಾರೆ ಅಂತ ನಮಗೆ ಗೊತ್ತಿರಲ್ಲ. ಹಾಗಾಗಿ ಈ ಥರ ನಾವು ಮನೇಲಿ ತರಕಾರಿಗಳನ್ನ ಬಳಸ್ಕೊಂಡು ಈ ಥರ ಚಿಪ್ಸ್ನ ಮಾಡಿಕೊಡ್ಬೋದು. ನಾನು ಆಲ್ರೆಡಿ ಈ ಥರ ಚಿಪ್ಸ್ನ ಬೆಂಡೆಕಾಯಲ್ಲಿ ಮಾಡಿದ್ದೀನಿ, ಹಾಗೆ ಹಾಗಲಕಾಯಲ್ಲೂ ಸಹ ಮಾಡಿ ತೋರಿಸಿದ್ದೀನಿ. ಇವತ್ತು ಚೌಳಿಕಾಯಿನ ಹಾಕಿಬಿಟ್ಟು ಚಿಪ್ಸ್ನ ಮಾಡಿದ್ದೀನಿ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ನಾನಿಲ್ಲಿ ಒಂದು ಚೌಳಿಕಾಯಿನ ಆ ಚಿಪ್ಸ್ನ ತೊಗೊಂಡು ಕ್ರಷ್ ಮಾಡಿ ನೋಡಿದೆ, ಯಾವ ಥರ ಕ್ರಿಸ್ಪಿಯಾಗಿದೆ ಅಂದರೆ ಸೂಪರ್ ಟೇಸ್ಟಿಯಾಗಿತ್ತು. ಹಾಗೆ ಅದೇ ಥರ ಕ್ರಿಸ್ಪಿನೂ ಸಹ ಇತ್ತು. ಆ ಚಿಪ್ಸ್ ರೆಸಿಪಿ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೂ ಸಹ ಶೇರ್ ಮಾಡಿ. Thank you.